ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾಳೆ ಬಾಂಬ್ ತೆಗೆದುಕೊಂಡು ಬರಲಿದ್ದಾರೆ. ಬಾಂಬ್, ಅದು ಬಾಂಬ್ ಅಲ್ಲ, ಅಟಮ್ ಬಾಂಬ್ ತೆಗೆದುಕೊಂಡು ಬರಲಿದ್ದಾರೆ ರಾಹುಲ್ ಗಾಂಧಿ ಅವರು. ಬೆಂಗಳೂರಿಗೆ ಬರ್ತಾರೆ ಎಂಟನೇ ತಾರೀಕು ಶುಕ್ರವಾರ. ಅವರು ಇಷ್ಟು ದಿವಸದಿಂದ ಹೇಳ್ತಾ ಇರುವಂಥ ಅಟಮ್ ಬಾಂಬನ್ನು ಚುನಾವಣಾ ಆಯೋಗದ ಮೇಲೆ ಹಾಕ್ತಾರೆ. ಯಾವ ರೀತಿ ಭಾರತ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಪಾಕಿಸ್ತಾನದ ಮರ್ಕಜ್ ಮೇಲೆ ಹಾಕಿ ಒಂಬತ್ತು ಮರ್ಕಜ್ಗಳನ್ನು ನಾಶಪಡಿಸಲಾಯಿತಲ್ಲ, ಅಥವಾ ಅವರ ಹನ್ನೊಂದು ಏರ್ ಬೇಸ್ಗಳನ್ನು ಸರ್ವನಾಶಗೊಳಿಸಲಾಯ್ತಲ್ಲ, ಅದೇ ರೀತಿ ಚುನಾವಣಾ ಆಯೋಗವನ್ನು ಇವರು ಧ್ವಸ್ತಗೊಳಿಸಲಿದ್ದಾರೆ. ಇದು ಐದನೇ ತಾರೀಕೆ ಸಂಭವಿಸಬೇಕಾಗಿತ್ತು. ಐದನೇ ತಾರೀಕು ಇದ್ದಕ್ಕಿದ್ದ ಹಾಗೆ ಶಿಬು ಸೊರೇನ್ ಅವರು ತೀರ್ಕೊಂಡಿರುವಂಥ ಕಾರಣವನ್ನು ಒಡ್ಡಿ ಅದನ್ನು ಕಾರ್ಯಕ್ರಮವನ್ನು ರಾಹುಲ್ ಗಾಂಧಿಯವರು ಮುಂದೂಡಿದರು. ಶಿಬು ಸೊರೇನ್ ಅವರು ತೀರ್ಕೊಂಡಿದ್ರಿಂದ ಇವರು ಕಾರ್ಯಕ್ರಮವನ್ನೇ ಮುಂದೂಡಿಬಿಟ್ರು. NarendraModi ಅವರು ತಮ್ಮ ತಾಯಿ ತೀರ್ಕೊಂಡಾಗ ಅವರ ಅಂತಿಮ ಸಂಸ್ಕಾರ ಆದ ತಕ್ಷಣ ವಾಪಸ್ ಕೆಲಸಕ್ಕೆ ಹೋಗ್ತೀನಿ ಅಂತ ಹೊರಟ್ರಂತೆ. ಆವಾಗ ಅಟ್ಲೀಸ್ಟ್ ಇವತ್ತೊಂದು ದಿವಸ ಆದರೂ ಏನು ಮಾಡಬೇಡಿ ಅಂತ ಜೊತೆಗಿದ್ದಂಥ ಸಹೋದ್ಯೋಗಿಗಳು ಅವ್ರಿಗೆ ಬೇಡ ಅಂಥೇಳಿ ಅವತ್ತು ಒಂದು ದಿವಸ ನೀವು ವಿಶ್ರಾಂತಿ ತೆಗೆದುಕೊಳ್ಳಿ ಅಂತ ಅವರಿಗೆ ಒತ್ತಾಯ ಮಾಡಿದ್ರಂತೆ. ರಾಹುಲ್ ಗಾಂಧಿಗೆ ಹಾಗಲ್ಲ, ಅವ್ರಿಗೆ ಶಿಬು ಸೊರೇನ್ ಅವ್ರು ತೀರ್ಕೊಂಡದ್ದು ಸೂತಕದ ರೀತಿ, ಆದ್ದರಿಂದ ಅವರು ಬರಲಿಲ್ಲ. ಇನ್ನು ರಾಹುಲ್ ಗಾಂಧಿಯವರು ಬಾಂಬ್ ಹಾಕುವಂಥ ವಿಚಾರ ಕುರಿತು ರಾಹುಲ್ ಗಾಂಧಿಯವರು ಇಲ್ಲಿವರೆಗೂ ಒಂದು ಪಟಾಕಿ ಹಾರಿಸಿದ್ದನ್ನಂತೂ ನಾನು ಎಲ್ಲಿಯೂ ನೋಡಲಿಲ್ಲ. ಅವರ ತಂದೆ ರಾಹು ರಾಜೀವ್ ಗಾಂಧಿ ಅವರು ಇವರು ಕರ್ಕೊಂಡು ಹಿಡ್ಕೊಂಡು ಪಟಾಕಿ ಹೊಡೆದದ್ದು, ದೀಪಾವಳಿ ಹಬ್ಬವನ್ನು ಆಚರಿಸಿದ್ದು, ಅಥವಾ ಅವ್ರು ಹೋದ ಮೇಲೆ ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಎಲ್ಲ ಸೇರಿ ಕುಟುಂಬಸ್ಥರೆಲ್ಲ ಸೇರಿ ಪಟಾಕಿ ಹಬ್ಬ ಆಚರಿಸಿದ್ದು, ಒಂದು ಸಣ್ಣ ಕುಬಸ ಹಚ್ಚಿದ್ದು ಎಲ್ಲಿಯೂ ನಾನಂತೂ ನೋಡಲಿಲ್ಲ. ಎಲ್ಲಿಯೂ ನಿಮ್ಗೆ ಆ ಥರದ ಫೋಟೋಗಳು ಲಭ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಅವರು ದೊಡ್ಡದಾದಂಥ ಅಣುಬಾಂಬನ್ನು, ಅಟಮ್ ಬಾಂಬನ್ನು ಹಾಕಲಿದ್ದಾರೆ. ಅದು ಬೆಂಗಳೂರಿಗೆ ಬಂದು ಹಾಕಲಿದ್ದಾರೆ. ಇದೇ ರೀತಿಯ ಮಾತುಗಳನ್ನ ಯಾರು ಆಡ್ತಿದ್ರು ಅಂತ ಸ್ವಲ್ಪ ನೀವು ಜ್ಞಾಪಕ ಮಾಡ್ಕೋಬೇಕು. ನಾವು ಬಾಂಬ್ ಹಾಕ್ತೀವಿ ಬಾಂಬ್ ಹಾಕ್ತೀವಿ ಅಂತ ಯಾರು ಮಾತಾಡ್ತಾ ಇದ್ರು? ಯಾರು ಈ ರೀತಿಯಾದಂಥ ಧ್ವನಿಯನ್ನು ಎತ್ತಾ ಇದ್ರು? ಕರೆಕ್ಟಾಗಿ ಹೇಳಿದ್ರಿ ನೀವು. ಪಾಕಿಸ್ತಾನ ಈ ರೀತಿಯ ಮಾತುಗಳನ್ನು ಆಪರೇಷನ್ ಸಿಂಧೂರ್ಗಿಂತ ಮುಂಚೆ ಅದರ ಗೃಹ ಸಚಿವ, ಉಪಪ್ರಧಾನಿ ಜೊತೆಗೆ ಮಾಜಿ ಗೃಹ ಸಚಿವ ಎಲ್ಲರೂ ಈ ವಿಚಾರವನ್ನು ಹೇಳ್ತಾ ಇದ್ರು. ನಮ್ಮ ಹತ್ರ ಪಾವು ಕೆ ಜಿ ಬಾಂಬ್ ಇದ್ದಾವೆ, ನಾವೇನು ಅದನ್ನು ಎಕ್ಸಿಬಿಷನ್ನಲ್ಲಿ ಇಟ್ಕೊಂಡು ಕೂಡ್ಲಿಕ್ಕೆ ಮಾಡಿದ್ದಲ್ಲ, ಅದನ್ನು ತೆಗೆದುಕೊಂಡು ಹೋಗಿ ಹಾಕ್ಲಿಕ್ಕೋಸ್ಕರನ ಮಾಡಿದ್ದು. ಭಾರತದ ಮೇಲೆ ನಾವು ಖಂಡಿತವಾಗಿ ಆಟಮ್ ಬಾಂಬ್ ಹಾಕ್ತೇವೆ. ಈಗಲ್ಲ, ಯಾವಾಗ ನವಾಜ್ ಶರೀಫರನ್ನು ಓಡಿಸಿ ತನ್ನ ಡಿಕ್ಟೇಟರ್ಶಿಪ್ ಮೂಲಕ ParwezMusharraf ಕೂತಿದ್ನಲ್ಲ, ಆತ ಕೂಡ ಇದೇ ರೀತಿಯ ಮಾತುಗಳನ್ನು ಆಡ್ತಾ ಇದ್ದ. ಯಾವಾಗ ಮೈನ್ಮಾರ್ನಲ್ಲಿ ಉಲ್ಫಾ ಉಗ್ ಉಗ್ರರ ತಂಡದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಲಾಯಿತು, ಆ ಸಂದರ್ಭದಲ್ಲಿ ದುಬೈನಲ್ಲಿ ಅಡಿಗೆ ಕೂತಿದ್ದಾಯ್ತ ಪರಾರಿಯಾಗಿ ParwezMusharraf. ಅಲ್ಲಿ ಕೂತು ಹೇಳ್ತಾನೆ, ನೀವೇನೋ ಅಲ್ಲಿ ಉಲ್ಫಾ ಉಗ್ರರ ಮೇಲೆ ಆ ರೀತಿ ಬಾಂಬ್ ಹಾಕಿರ್ಬೋದು, ಪಾಕಿಸ್ತಾನದ ಮೇಲೆಲ್ಲ ನೀವು ಆ ರೀತಿ ಹಾಕುವಂಥ ತಮಾಷೆಯನ್ನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಪಾಕಿಸ್ತಾನದ ಬಳಿ ಬಾಂಬ್ಗಳಿದ್ದಾವೆ, ಆ ಬಾಂಬನ್ನು ಹಾಕಿಬಿಟ್ರೆ ನಿಮ್ಮ ಭಾರತ ದೇಶನೇ ಇರಲ್ಲ, ಒಂದಲ್ಲ ಎರಡಲ್ಲ ನೂರ ಮೂವತ್ತು ಬಾಂಬ್ ಇದ್ದಾವೆ ಅಂತ. ಒಬ್ಬ ಎ ಕ್ಯೂ ಖಾನ್ ಅಂತ ಇದ್ದ, ಆ ಸೈಂಟಿಸ್ಟು ಇವರಿಗೆ ಬಾಂಬ್ಗಳನ್ನು ತಯಾರಿಸುವಂಥ ಒಂದು ಪ್ರಕ್ರಿಯೆಯಲ್ಲಿ ಭಾಳ ಮಹತ್ತರ ಪಾತ್ರ ನಿರ್ವಹಿಸಿದ ಅಂತ ಪಾಕಿಸ್ತಾನ ಹೇಳುತ್ತೆ, ನಮ್ಗೆ ಗೊತ್ತಿಲ್ಲ ಅದು. ಇವ್ರ ಕಡೆ ಬಾಂಬ್ ಇದೆ ಅಂತ ಗೊತ್ತಾಗಿದ್ದು ಯಾವಾಗ ಅಂದರೆ, ಯಾವಾಗ ಭಾರತದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಪ್ರಧಾನಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಪೋಖ್ರಾನ್ನಲ್ಲಿ ಒಂದು ಅಣ್ವಸ್ತ್ರ ಪರೀಕ್ಷೆ ನಡೀತಲ್ಲ, ಆ ಸಂದರ್ಭದಲ್ಲಿ ನಾವೇನು ಕಡಿಮೆ ಅಂತ ಅವರು ಅಲ್ಲಿನೂ ಅವರು ಒಂದು ಅಣ್ವಸ್ತ್ರ ಪರೀಕ್ಷೆಯನ್ನು ನಡೆಸಿದರು. ಆವಾಗ ಇದು ಪರಮಾಣು ರಾಷ್ಟ್ರ ಅಂತ ಜಗತ್ತು ಇವರ ಬಗ್ಗೆ ಒಂದು ರೀತಿಯ ಭೀತಿ, ಭಯ, ಆತಂಕವನ್ನು ಇಟ್ಕೊಳ್ತು. ಭಾರತದಲ್ಲಿ ಕೂಡ ಅದೇ ನೆರೆಟಿವ್ ಇರ್ತಾ ಇತ್ತು. ಭಾರತ ಯಾವಾಗಲೂ ಪರಿಭಾವಿಸುವುದೇನಂತಂದರೆ, ನಾವು ದಾಳಿ ಮಾಡಿದರೆ ಅವರೆಲ್ಲಿ ಅಟಮ್ ಬಾಂಬ್ ಹಾಕಿಬಿಡ್ತಂತ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವಾಗಲೂ ಹೇಳ್ತಾ ಇದ್ದದ್ದು ಅದೇ, ಅದು ಪರಮಾಣು ರಾಷ್ಟ್ರ, ಅವ್ರ ಜೊತೆ ನಾವು ಯಾವಾಗಲೂ ಚೆನ್ನಾಗಿರಬೇಕು, ಸಂವಾದದ ಮೂಲಕ ಸಮಸ್ಯೆ ಬಗೆಹರಿಸ್ಕೊಡ್ಬೇಕು, ಅವ್ರ ಮೇಲೆ ದಾಳಿ ಮಾಡಿದರೆ ಪರಮಾಣು ದಾಳಿ ಆಗಿಬಿಟ್ರೆ ಭಾರತಕ್ಕೆ ಭಾಳ ಕಷ್ಟ ಆಗತ್ತೆ, ಈ ರೀತಿಯದಾದಂಥ ಹೇಳಿಕೆಯನ್ನು ಕೊಡ್ತಾಯಿದ್ರು. ಈ ಮಿಥನ್ನು ಮೊದಲು ಸದೆ ಬಡಿದಿರೋದು NarendraModi ಅವರು. ಯಾವಾಗ ಏರ್ ಸ್ಟ್ರೈಕು, ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು, ಆ ಸಂದರ್ಭದಲ್ಲಿ ಇವರು ಬಾಂಬ್ಗಳೇನಾದವು ಅಂತ ಯಾರಿಗೂ ಅರ್ಥ ಆಗಲಿಲ್ಲ. ಸರ್ಜಿಕಲ್ ಸ್ಟ್ರೈಕನ್ನು ಮೊದಲು ಇವರು ಒಪ್ಕೊಳ್ಳಿಲ್ಲ. ತದನಂತರ ಅವರ ಸಂಸತ್ತಿನಲ್ಲಿಯೇ ಸರ್ಜಿಕಲ್ ಸ್ಟ್ರೈಕ್ ದಾಳಿಯಾಗಿರುವುದನ್ನು ಸ್ವತಃ ಅವರ ಸಚಿವರು, ಸಂಸದರೇ ಖಚಿತಪಡಿಸಿದರು. ಅಲ್ಲಿಗೆ ಅರ್ಧ ಇವರ ಜಂಘಾಬಲ ಉಡುಗಿ ಹೋಯಿತು. ಏನಂತ, ಪಾ ಭಾರತ ದೇಶ ನಮ್ಮ ಈ ಅಟಮ್ ಬಾಂಬ್ಗೆ ಹೆದರೋದಿಲ್ಲ, ಇದು ನಮ್ಮ ಮೇಲೆ ದಾಳಿ ಮಾಡುತ್ತೆ ಅಂತ. ಅದಾದ ಮೇಲೆ ಮೊನ್ನೆ ಯಾವಾಗ ಮೇ ಆರು ಏಳನೇ ತಾರೀಕಿಗೆ ನಾವು ದಾಳಿ ಮಾಡಲಿಕ್ಕೆ ಶುರು ಮಾಡಿದ್ವು, ಅದಕ್ಕಿಂತ ಮುಂಚೆ ನೀವೇನೋ ಹುಡುಗಾಟ ಆಡ್ತಾ ಇದ್ದೀರಾ, ನೀವು ಅದ್ಯಾವುದೋ ಸಿಂಧೂ ನದಿಯ ನೀರನ್ನು ನಿಲ್ಲಿಸ್ಬಿಡ್ತೀನಂತ ಜಲ ಒಪ್ಪಂದನೆಲ್ಲ ಸ್ಥಗಿತಗೊಳಿಸ್ತಾ ಇದ್ದೀರಾ, ನಿಮಗೆ ಅರ್ಥ ಆಗ್ತಾ ಇಲ್ಲ, ನಮ್ಮದು ಅಣುರಾಷ್ಟ್ರ, ನಮ್ಮ ಹತ್ರ ಪಾವ್ ಪಾವು ಕೆ ಜಿ ಬಾಂಬ್ ಇದಾವೆ, ಕಾಲು ಕೆ ಜಿ ಬಾಂಬ್ ಇದ್ದಾವೆ, ತಂದು ಹಾಕಿಬಿಡ್ತೀವಿ ಅಂದರು. ಭಾರತ ನಗಲಿಕ್ಕೆ ಶುರು ಮಾಡ್ತೀವಿ, ಏನು ಜೋಕ್ ಮಾಡ್ತಾ ಇದ್ದೀರಾ ನೀವು ಅಂತೇಳಿ. ಗೊತ್ತೇ ಆಗಲಾರ್ದ ಹಾಗೆ ಅವ್ರ ಮೇಲೆ ದಾಳಿಯನ್ನು ಮಾಡ್ತು, ದಾಳಿ ಮಾಡಿ ಯಶಸ್ವಿನೇ ಆಯಿತು. ಅದಾದ ಮೇಲೂ ಇವರು ಅಣುಬಾಂಬನ್ನು ಹಾಕುವಂಥ ಯಾವುದೇ ರೀತಿಯಾದಂಥ ಪ್ರಯತ್ನ ಕೂಡ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಭಾರತ ಅವ್ರ ಮೇಲೆ ಬಾಂಬಿದೆ ಅಂತ ಹೇಳಿದ್ದಕ್ಕೆ ಒಂದು ರೀತಿಯ ಸೇಡನ್ನು ಹೆಂಗೆ ತೀರಿಸ್ಕೊಂಡು ತೀರಿಸ್ಕೊಂತು ಅಂತಂದರೆ, ಅವರ ಕಿರಾಣ ಪರ್ವತ ಏನಿದೆ ಅಲ್ಲ, ಅಲ್ಲಿಗೆ ನೇರವಾಗಿ ಅದರ ಬಾಗಿಲಿಗೆ ಹೋಗಿ ಸ್ಟ್ರೈಕ್ ಮಾಡಿ ಅವರದ್ದೇನು ಅಣ್ವಸ್ತ್ರ ಶಸ್ತ್ರಾಗಾರ ಅಂತ ಇತ್ತು, ಅಥವಾ ಅದರ ಯುರೇನಿಯಂ ರಿಯಾಕ್ಟರ್ಸ್ ಅಂತ ಇದ್ದು, ಅಲ್ಲೇನು ಬೇಸ್ ಅಂತ ಇತ್ತು, ಅದನ್ನು ಸಂಪೂರ್ಣ ಧ್ವಂಸಗೊಳಿಸ್ತು. ಅದಾದಮೇಲೆ ನಿರಂತರವಾಗಿ ಭೂಕಂಪಗಳಾಗಲಿಕ್ಕೆ ಶುರುವಾದವು. ಯಾಕೆಷ್ಟ ಹಿನ್ನೆಲ್ಲ ಹೇಳಿದೆ ಅಂದರೆ, ಒಂದು ಬಾಂಬ್ ಅನ್ನುವಂಥ ಶಬ್ದವನ್ನು ಬಳಸುವಾಗ ಅದರ ತೀವ್ರತೆ, ಕ್ಷಿಪ್ರತೆ, ಮತ್ತು ಈ ಶಬ್ದವನ್ನು ಬಳಸಬೇಕೋ ಬೇಡವೋ ಇದರ ವಿವೇಚನೆ, ವಿವೇಕ ಇವೆಲ್ಲವೂ ಒಬ್ಬ ರಾಜಕಾರಣಿಗೆ ಇರಬೇಕು. ನನ್ನ ಹತ್ರ ಬಾಂಬ್ ಇದೆ ಅಂದ್ಬಿಟ್ರೆ ಬಾಂಬ್ ಅನ್ನೋದು ಮಾರ್ಕೆಟ್ನಾಗ ಸಿಗೋ ವಸ್ತು ಅಲ್ಲ, ಅಥವಾ ರಸ್ತೆನಲ್ಲಿ ಎಲ್ಲೋ ಬಿದ್ದಿರೋದಲ್ಲ. ಯಾರಾದರೂ ಒಬ್ಬರು ಬಾಂಬನ್ನು ಮಾಡಿಕೊಟ್ಟಾಗ ಮಾತ್ರ ಅದು ಬಾಂಬ್ ಆಗಲಿಕ್ಕೆ ಸಾಧ್ಯ ಇದೆ. ಹಾಗಾದರೆ ರಾಹುಲ್ ಗಾಂಧಿ ಬಳಿ ಯಾವ ಬಾಂಬ್ ಇದೆ? ಈತ ಹೇಳೋದು ನನ್ನ ಹತ್ರ ಮತದ ಬಾಂಬ್ ಇದೆ, ಮತಗಳ್ಳತನದ ಬಾಂಬ್ ಇದೆ. ನಾಳೆ ಅವರು ಪ್ರೆಸೆಂಟೇಷನ್ ಕೊಡ್ತಾರಂತೆ. ಪ್ರೆಸೆಂಟೇಷನ್ ಯಾರ ವಿರುದ್ಧ? ಚುನಾವಣಾ ಆಯೋಗದ ವಿರುದ್ಧ ಪ್ರೆಸೆಂಟೇಷನ್. ಈ ಕಡೆ ಬರ್ರಿ, ಈ ಕಡೆ ಸಂಸತ್ನಲ್ಲಿ ಇನ್ನಿಲ್ಲದ ಹಾಗೆ ಇಂಡಿ ಅಲಯನ್ಸ್ನವರೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ. ನಮಗೆ ಬಿಹಾರದಲ್ಲಿ ನಡೆದಂಥ ಮತಗಳ ಪರಿಷ್ಕರಣೆಯ ಬಗ್ಗೆ, ಚುನಾವಣಾ ಆಯೋಗದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಿ. ಅಲ್ಲ ಸ್ವಾಮಿ, ನೀವೇ ಕೋರ್ಟ್ಗೆ ಹೋಗಿದ್ರಿ, ಕೋರ್ಟ್ನಲ್ಲಿ ಇದರ ವಿಚಾರಣೆ ನಡೀತಾ ಇದೆ. ನೀವು ತಡೆಯಾಜ್ಞೆ ಕೇಳಿದ್ರಿ, ತಡೆಯಾಜ್ಞೆ ಕೊಡಲಿಲ್ಲ. ಎರಡನೇದ್ದು, ಅಲ್ಲಿ ನಡೀತಾ ಇರುವಂಥ ಮತಗಳ ಪರಿಷ್ಕರಣೆ ಪದ್ಧತಿ ಸರಿ ಇಲ್ಲ, ಅದ್ರ ಬಗ್ಗೆ ಒಂದು ಏನಾದರೂ ಒಂದು ನಮಗೆ ನಿರ್ದೇಶನ ಕೊಡಿ ಅವರಿಗೆ ಚುನಾವಣಾ ಆಯೋಗಕ್ಕೆ ಅಂತ ಕೇಳಿದ್ರಿ. ಚುನಾವಣಾ ಆಯೋಗ ಹಾಗೆಲ್ಲ ಕೊಡ್ಲಿಕ್ಕೆ ಬರೋದಿಲ್ಲ, ಸಂವಿಧಾನಿಕವಾದಂಥ ಸ್ವಾಯತ್ತ ಸಂಸ್ಥೆ ಅದು, ಅವರ ಕೆಲಸವನ್ನು ಅವರು ನಿರ್ವಹಿಸಲೇಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆ, ನಾವು ಅದಕ್ಕೆ ಅಡ್ಡ ಬರೋದಿಲ್ಲ ಅಂತ ಸ್ವತಃ ಕೋರ್ಟೇ ಹೇಳಿಬಿಡ್ತು. ಈಗ ಕೋರ್ಟಿನಲ್ಲಿರುವಂಥ ವಿಚಾರ ಇದು ಚರ್ಚೆ ಆಗ್ಬೇಕು ಸಂಸತ್ನಲ್ಲಿ ಅಂತ ಹೇಳ್ತೀರಿ. ಹೋಗಲಿ, ಸಂಸತ್ತಿನ ರೀತಿ ನೀತಿ ನಿಯಮಾವಳಿಗಳಲ್ಲಿ ಒಂದು ಸಂವಿಧಾನಿಕ ಸ್ವಾಯತ್ತ ಸಂಸ್ಥೆಯ ಕಾರ್ಯವಿಧಾನದ ಬಗ್ಗೆ ಚರ್ಚೆ ಮಾಡಬಹುದಾ ಅಂತ ಸಂವಿಧಾನದ ಬಗ್ಗೆ ಮಾತಾಡ್ತಾರಲ್ಲ ರಾಹುಲ್ ಗಾಂಧಿ, ಇಂಡಿಯಾ ಅಲಯನ್ಸ್ ಅವರು. ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇದೆ ಅಂತ ಪುಸ್ತಕ ತೆಗೆದು ನೋಡಿದರೆ ನೀತಿ ನಿಯಮಾವಳಿಯಲ್ಲಿ ಈ ರೀತಿ ಮಾಡಬಾರದು ಅಂತಿದೆ, ಇದಕ್ಕೆ ಯಾವುದೇ ರೀತಿ ಅವಕಾಶ ಇಲ್ಲ ಅಂತ ಸ್ಪಷ್ಟವಾಗಿ ಇದೆ. ಸ್ವತಃ ಕಿರಣ್ ರಿಜಿಜು ಈ ಮಾತನ್ನು ನಿನ್ನೆ ಸಂಸತ್ತಿನಲ್ಲೇ ಹೇಳಿದರು. ಇವರು ವಿಚಾರಣೆಗೆ ಅವಕಾಶ ಮಾಡಿಕೊಡು, ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡು ಅಂತಾರೆ. ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರೆ. ಸಂವಿಧಾನದಲ್ಲಿಯೇ ಚುನಾವಣಾ ಆಯೋಗದ ಕಾರ್ಯವೈಖರಿಯ ಬಗ್ಗೆ ಚರ್ಚೆ ಆಗ್ಕೂಡ್ದು. ಹಾಗೆ ಅದು ಸ್ಪಷ್ಟವಾಗಿರುವ ಸಂದರ್ಭದಲ್ಲಿ ನೀವು ವಿಚಾರಣೆ ನಮಗೆ ಚರ್ಚೆಗೆ ಅವಕಾಶ ಕೊಡಿ ಅಂದರೆ ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ ಅಂತ ಕಿರಣ್ ರಿಜಿಜು ಇವರ ವಾದವನ್ನು ತಳ್ಳಿ ಹಾಕಿದರು. ಅಲ್ಲಿ ಮಲ್ಲಿಕಾರ್ಜುನ್ ಮುತ್ಯ ಕೂತ್ಕೊಂಡು ಹೇಳಿದ್ರು ಏನಂತ, ಸೂರ್ಯನ ಕೆಳಗಡೆ ಬರುವಂಥ ಎಲ್ಲ ವಸ್ತುಗಳ ಬಗ್ಗೆ ನಾವು ಚರ್ಚೆ ಮಾಡ್ಬೋದು ಅಂತ. ನೋಡಿ, ಇವರ ವಾದದ ಶೈಲಿಯನ್ನು ನೋಡಿದರೆ ನಂಗೆ ನಿಜವಾಗ್ಲೂ ನಗು ಬರ್ತೀವಿ. ಮನುಷ್ಯಗೆ ಎಂಬತ್ತೆಂಬತ್ತೈದು ವರ್ಷ ಹೆಂಗಾಯಿತು? ಎಲ್ಲ ವಿಚಾರಗಳನ್ನು ನೀವು ಸಂಸತ್ತಿನಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದ್ಬಿಟ್ರೆ ಸಂವಿಧಾನದ ಪುಸ್ತಕ, ನಿಯಮಾವಳಿಗಳು ಯಾವುದು ಬೇಕೇ ಇಲ್ವಲ್ಲ. ಬಾಯಿಗೆ ಬಂದಾಗ ಏನು ಬೇಕಾದ್ ಮಾತಾಡ್ಕೋಬೋದು. ಅರಳಿಕಟ್ಟೆಯಲ್ಲಿ ಕೂತ್ಕೊಂಡು ಪಂಚಾಯತಿ ಮಾಡ್ದಂಗೆ ಎಲ್ಲದರ ಬಗ್ಗೆ ಮಾತಾಡ್ಬೋದು. ಹಂಗೆ ಮಾತಾಡಲಿಕ್ಕೆ ಅವಕಾಶ ಇರಬಾರ್ದು, ಅದಕ್ಕೊಂದು ನಿಬಂಧನೆ ಇರಬೇಕು, ಅದಕ್ಕೊಂದು ಶಿಸ್ತಿರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಿಯಮಾವಳಿ ರೂಪಿಸಿರ್ತಾರೆ. ಸೂರ್ಯನ ಕೆಳಗೆ ಬರುವ ಎಲ್ಲದರ ಬಗ್ಗೆ ನಾವು ಮಾತಾಡ್ಬೋದು ಅಂತ ಹೇಳಿದರೆ ಸಂಸತ್ತು ಯಾಕಿರ್ಬೇಕು? ಅರಳಿಕಟ್ಟೆ ಕೆಳಗಡೆ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಬಂದ್ಬಿಡ್ಬೋದಲ್ವಾ? ಅದಕ್ಕೆ ರೂಲ್ಸೇ ಇರೋದಿಲ್ಲ, ಏನೂ ಇರೋದಿಲ್ಲ. ಮಲ್ಲಿಕಾರ್ಜುನ್ ಮುತ್ತೆ ಈ ರೀತಿ ಮಾತಾಡ್ತಾರೆ. ಇರಲಿ, ವಿಷಯಕ್ಕೆ ಬರೋಣ. ವಿಷಯ ಏನು? ರಾಹುಲ್ ಗಾಂಧಿ ಹಾಕ್ತಾ ಇರುವಂಥ ಬಾಂಬ್ ಬಗ್ಗೆ.
ರಾಹುಲ್ ಗಾಂಧಿ ನಿರಂತರವಾಗಿ ಚುನಾವಣಾ ಆಯೋಗದ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ, ಹಂಗಾಯಿತು ಹಿಂಗಾಯಿತು, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂದರು, ಅದ್ರ ವಿಷಯ ಮುಗೀತು. ಬೇರೆ ಬೇರೆ ಚುನಾವಣೆಯಲ್ಲಿ ಎಲ್ಲೆಲ್ಲಿ ಸೋತಿದ್ದಾರೋ ಅಲ್ಲೆಲ್ಲ ಈ ರೀತಿಯಾದಂಥ ಮತಗಳ್ಳತನ ಆಗಿದೆ ಅಂದರು, ಅದಾಯಿತು. ಈ ಕಡೆ ಇದಕ್ಕೆ ಸಮಾನಾಂತರವಾಗಿ ಇನ್ನೊಂದು ಬೆಳವಣಿಗೆ ಆಯಿತು. ಏನು, ಸುಪ್ರೀಂ ಕೋರ್ಟ್ನಲ್ಲಿ ಇದರ ವಿಚಾರಣೆ ಬಂತು ನಿನ್ನೆ. ವಿಚಾರಣೆ ಬಂದ ಸಂದರ್ಭದಲ್ಲಿ ಕೋರ್ಟಿಗೆ ಏನು ಮಾಡಬೇಕು ಅಂತ ಅರ್ಥ ಆಗಲಾರದ ಸಿಚುವೇಶನ್ ಇದೆ. ಯಾಕೆಂದರೆ ಬಿಹಾರದ ಮತಪಟ್ಟಿಯ ಪರಿಷ್ಕರಣೆ ಮುಗಿದು ಹೋಗಿದೆ. ಮುಗಿದು ಹೋದ್ಮೇಲೆ ಅದನ್ನು ತಡೆ ಹಿಡಿಲಿಕ್ಕೆ ಬರೋದಿಲ್ಲ. ಈಗ ಮಾಡಿದರೆ ಸಿಂಧುತ್ವವನ್ನು ಪ್ರಶ್ನೆ ಮಾಡಲಿಕ್ಕೆ ಬರೋದಿಲ್ಲ, ಹೆಂಗೆ ಮಾಡಿದ್ರಿ ಅಂತ ಕೇಳಲಿಕ್ಕೆ ಬರೋದಿಲ್ಲ. ಆ ಅನುಚ್ಛೇದಗಳ ಅನ್ವಯವೇ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೆದಿದೆ. ಅವರು ಹೇಳಿದರು ಆಧಾರ್ ಕಾರ್ಡು, ವೋಟರ್ I D ಅದನ್ನೆಲ್ಲ ಬಳಸ್ಕೊಳ್ಳಿ ಬೇಕಾದರೆ ಅಂತ ಹೇಳಿದ್ರು. ಇವ್ರು ಹೇಳಿದರು ಈ ರೀತಿ ಬಳಸಿ ಬರೀ ನಕಲಿನೇ ಇದ್ದಾವೆ, ಅದರ ಅಸಲಿಯತ್ತಿದ್ರೆ ನಾವು ಬಳಸ್ಕೋತೀವಿ ಅಂತ ಅವ್ರು ಹೇಳಿದರು. ಈಗ ಅರವತ್ತೈದು ಲಕ್ಷ ಮತದಾರರು ಒಂದೋ ಬಿಟ್ಟು ಹೋಗಿದ್ದಾರೆ ಊರು, ಇಲ್ಲ ಸತ್ತು ಹೋಗಿದ್ದಾರೆ, ಇಲ್ಲ ಎರಡೆರಡು ಸಲ ಎಂಟ್ರಿ ಆಗಿದೆ. ಅದಕ್ಕೆ ಉದಾಹರಣೆ ಸ್ವತಃ ತೇಜಸ್ವಿ ಯಾದವ್ ಅವ್ರ ಮೇಲೆ ಚುನಾವಣಾ ಆಯೋಗ ಎಫ್ ಐ ಆರ್ ದಾಖಲು ಮಾಡಿದೆ. ಒಬ್ಬ ವ್ಯಕ್ತಿ ಎರಡು ವೋಟರ್ I D ಇಟ್ಕೊಳ್ಳೋದು ಅಪರಾಧ, ಆತನ ಬಳಿ ಎರಡು ವೋಟರ್ I D ಇದೆ ಅನ್ನೋದನ್ನು ಸ್ವತಃ ಆತನೇ ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ. ತಮ್ಮ ಕಡೆ ಒಂದು ಆ ವೋಟರ್ I D ಇದೆ, ಇದು ಎಲ್ಲಿಯೂ ನನಗೆ ಮತದಾರರ ಪಟ್ಟಿಯಲ್ಲಿ ಸಿಗ್ತಾ ಇಲ್ಲ ಅಂತ ಬಹಿರಂಗವಾಗಿ ಹೇಳಿ ತಮ್ಮ ಕೈಗೆ ತಾವೇ ಕಟ್ಟಿಸ್ಕೊಂಡಿದ್ದಾರೆ. ಹೀಗಾಗಿ ಆ ಅಂಶವನ್ನು ಈಗ ಕೋರ್ಟ್ನಲ್ಲಿ ಪ್ರಸ್ತಾಪ ಮಾಡಿದಾಗ ಅವ್ರು ಹೇಳಿದರು ಅರವತ್ತೈದು ಲಕ್ಷ ಜನರದ್ದು ಯಾರು ಹೆಸರು ಬಿಟ್ಟಿದ್ದೀರಿ ಅದು ತಂದು ನೀವು ಕೋರ್ಟಿಗೆ ಸಬ್ಮಿಟ್ ಮಾಡಿ. ಆಯಿತು, ಕೊಡ್ತಾರೆ. ಹೆಂಗಿದ್ರು ಲಿಸ್ಟ್ ಇರುತ್ತೆ, ಯಾರ್ದು ಬಿಟ್ಟಿದ್ದೀವಿ ಅಂತ ದಾಖಲಾತಿ ಇರುತ್ತೆ. ದಾಖಲಾತಿ ಒಂದು ಇಷ್ಟು ದಪ್ಪ ಪುಸ್ತಕ ತೊಗೊಂಡು ಹೋಗ್ತಾರೆ, ಒಯ್ದು ಕೋರ್ಟ್ ಮುಂದೆ ಇಡ್ತಾರೆ, ತೊಗೊಳ್ಳಿ ಅಂತಾರೆ. ಕೋರ್ಟ್ ಏನು ಮಾಡಬೇಕೀಗ? ಕೋರ್ಟು ಅದಕ್ಕೊಂದು ಸಮಿತಿ ರಚನೆ ಮಾಡಲಿ, ಮಾಡಿ ಅದರಲ್ಲಿರೋದು ನಿಜಾನ ಸುಳ್ಳು ಸತ್ಯಾಂಶ ಸತ್ಯಶೋಧನಾ ಪರಿಶೀಲನಾ ಸಮಿತಿ ಅಂತ ಬೇಕಾದ್ರೆ ಮಾಡಲಿ, ಏನು ಬೇಕಾದ್ರೂ ಮಾಡಲಿ. ಆದರೆ ಚುನಾವಣೆ ಪ್ರಕ್ರಿಯೆಯನ್ನು ನಿಲ್ಲಿಸಲಿಕ್ಕಾಗೋದಿಲ್ಲ. ಏಕೆಂದರೆ ಕೋರ್ಟ್ನಲ್ಲಿ ಇದಕ್ಕೆ ತಡೆಯಾಜ್ಞೆಯನ್ನು ನೀಡಿಲ್ಲ, ಕೋರ್ಟ್ನಲ್ಲಿ ಇದಕ್ಕೆ ತಡೆಯಾಜ್ಞೆ ನೀಡಲಿಕ್ಕೆ ಬರೋದಿಲ್ಲ ಅಂತ ಜಡ್ಜ್ ಹೇಳಿದ್ದಾರೆ. ಇಷ್ಟೆಲ್ಲ ಸಾಂವಿಧಾನಿಕವಾದಂಥ ತಾಪತ್ರಯಗಳು, ಅದಕ್ಕೆ ನಿಯಮಾವಳಿಗಳು, ಷರತ್ತುಗಳು, ನಿಬಂಧನೆಗಳು ಎಲ್ಲ ಇರುವಾಗ ರಾಹುಲ್ ಗಾಂಧಿ ಇನ್ಯಾವ ಬಾಂಬ್ ಹಾಕ್ತಾರೆ, ಹೇಗೆ ಬಾಂಬ್ ಹಾಕ್ತಾರೆ ಅನ್ನುವುದನ್ನು ನೋಡಬೇಕಾದಂಥ ಅನಿವಾರ್ಯತೆ ಇದೆ. ಇದಕ್ಕೆ ಆ ಕಡೆ ಡಿ ಕೆ ಶಿವಕುಮಾರು, ಈ ಕಡೆ ಸುರ್ಜೇವಾಲಾ, ಈ ಕಡೆ ಸಿದ್ದರಾಮಯ್ಯನವರು ನಿನ್ನೆ ಪೂರ್ವಭಾವಿ ಸಭೆ ಎಷ್ಟು ಅದ್ಧೂರಿಯಾಗಿ ನಾವು ಮಾಡಬೇಕಿದ್ನ, ಇದನ್ನು ಎಷ್ಟು ಚೆನ್ನಾಗಿ ಮಾಡಬೇಕು, ಅದಕ್ಕೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿಂದ ಐವತ್ತೈವತ್ತು ಜನ ಬರಬೇಕು. ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಕಾನ್ಸ್ಟಿಟ್ಯೂನ್ಸಿಂದ ಚುನಾವಣೆಗೆ ನಿಂತು ಗೆದ್ದವರು, ಚುನಾವಣೆಯಲ್ಲಿ ಸೋತವರು, ಬ್ಲಾಕ್ ಅಧ್ಯಕ್ಷರು, ಆಮೇಲೆ ಸಂಘಟನೆಯ ಅಧ್ಯಕ್ಷರು, ಕಾಂಗ್ರೆಸ್ನ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಎಲ್ಲ ಅಧ್ಯಕ್ಷ ಯಾರಿದ್ದೀರಿ, ಕಾರ್ಯದರ್ಶಿ ಯಾರಿದ್ದೀರಿ, ಎಲ್ಲರೂ ಐವತ್ತೈವತ್ತು ಜನ ಇಡೀ ರಾಜ್ಯದಿಂದ ನಾಳೆ ಸಮಾವೇಶದಲ್ಲಿ ಪಾಲ್ಗೊಳ್ಳಬೇಕು. ವೋಟ್ ಅಧಿಕಾರ ಅಂತ ಹೆಸರಿಟ್ಟಿದ್ದಾರೆ. ಇಷ್ಟು ದಿವಸ ಅಧಿಕಾರ ಇರಲಿಲ್ಲ ಇವರಿಗೆ, ಈಗ ಅಧಿಕಾರ ಬಂದಿದೆ. ಇಲ್ಲಿ ರಾಹುಲ್ ಗಾಂಧಿ ಯಾವ ಅಟಮ್ ಬಾಂಬ್ ಹಾಕ್ತಾರೆ ಅದನ್ನು ಕಾದು ನೋಡಬೇಕಾಗಿದೆ. ಆ ಅಟಮ್ ಬಾಂಬ್ ಅವರು ಹಾಕಿದ ಮೇಲೆ ಅದು ಯಾವ ರೀತಿ ಚುನಾವಣಾ ಆಯೋಗವನ್ನು ಧ್ವಂಸಗೊಳಿಸಿದೆ ಅಂತ ಮತ್ತೆ ನಾವು ನೀವು ವಿಶ್ಲೇಷಣೆ ಮಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.